ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಇಂದು ದಿನಾಂಕ 31/5/2025ನೇ ಶನಿವಾರ ದಿವಸದಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಗಂಡು ಮಕ್ಕಳ ಶಾಲೆ ಬಂಕಾಪುರ ಶಾಲೆಯ ಮಕ್ಕಳನ್ನ ಶಾಲೆಯ ಶಿಕ್ಷಕರು ಮಕ್ಕಳನ್ನ ಬರಮಾಡಿಕೊಳ್ಳಿಕ್ಕೆ ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಅಡಿಗೆ ಸಹಾಯಕರು ಶಾಲೆಯ ಆವರಣದಲ್ಲಿ ತೊಗರಿ ಬೇಳೆ ಸ್ವಚ್ಛತೆಯನ್ನ ಮಾಡಲು ಮುಂದಾಗಿದ್ರು. ನಂತರ ಸ್ಥಳೀಯ ಮುಖಂಡರು ಆದ ಶ್ರೀ ಸಿದ್ದಯ್ಯ ಗೌರಿಮಠ್ ಎಂಬ ಬಂಕಾಪುರದ ನಾಗರಿಕರು ಆದ ಇವರು ಸ್ಥಳಕ್ಕೆ ಬಂದು ಶಾಲೆಯ ಅಡುಗೆ ಸಹಾಯಕಿಯರಿಗೆ ತೊಗರಿ ಬೇಳೆ ಸ್ವಚ್ಛತೆಯನ್ನ ಮಾಡಬೇಕು ಎಂದು ವಿನಂತಿ ಮಾಡಲಾಗಿದೆ. ನಂತರ ರೇಷನ್ ದಾಸ್ತಾನು ಕೊಠಡಿಯನ್ನ ಸ್ವಚ್ಛತೆಯನ್ನ ಮಾಡಬೇಕು ಅಂತ ಹೇಳಿದ್ರು. ಅದೇ ಸಂದರ್ಭದಲ್ಲಿ ಫೋನ್ ಮುಖಾಂತರ ಶಿಕ್ಷಣಾಧಿಕಾರಿಗೆ ಮತ್ತು ಅಡುಗೆ ಸಹಾಯಕರ ಮೇಲೆ ಇರುವ ಅಧಿಕಾರಿಗಳು ಆದ ತಾಲೂಕು ಪಂಚಾಯತ್ ಶಿಗ್ಗಾಂವ್ ಅಡುಗೆ ಮೇಲ್ ಅಧಿಕಾರಿಗಳು ಆದ ಶ್ರೀಯುತ ಮಂಜುನಾಥ ಸಾವೇಳ್ಕರ್ ಇವರು ಅಡುಗೆ ಸಹಾಯಕರಿಗೆ ಸ್ವಚ್ಛತೆಯನ್ನ ಮಾಡಬೇಕು ಅಂತ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರಿಗೆ ಸೂಚಿಸಿದ್ರು. ಸ್ವಚ್ಛತೆ ಬಗ್ಗೆ ತಿಳಿಸಲಾಗಿತ್ತು. ನಂತರ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಆದ ಅಸ್ಲಾಂ ಕಡಕೊಲ್ಲ ಹಾಗೂ ಮುಖ್ಯ ಶಿಕ್ಷಕರು ಆದ ಶ್ರೀಮತಿ ಜೆಡಿ ಧಾರವಾಡ, ಶ್ರೀಮತಿ ರೇಣುಕಾ ಬಿಟ್ಟಿ, ಶ್ರೀ ಮೊಹಮ್ಮದ್ ಜಿಯಾವುಲ್ಲಾ, ಶ್ರೀ ಎನ್ ಎನ್ ಇಲ್ಮಂಜಿ ಹಾಗೂ ಅಡುಗೆ ಸಹಾಯಕರು ಆದ ಶ್ರೀಮತಿ ಕವಿತಾ ದೊಡ್ಡಗೌಡ, ಶ್ರೀಮತಿ ಗಂಗಮ್ಮ ಗುಡಿಗೆ, ಶ್ರೀಮತಿ ಶಿವಗಂಗವ್ವ ಬೆಟಗೇರಿ, ಶ್ರೀಮತಿ ಲಕ್ಷ್ಮೀ ಮುಳಗುಂದ ಇವರೆಲ್ಲರೂ ಕೂಡ ಸೇರಿ ಅಡುಗೆ ದಾಸ್ತಾನುಗಳನ್ನು ಸ್ವಚ್ಛತೆ ಮಾಡಲಾಗಿದೆ. ರವಿರಾಜ್ ಎಸ್ ಸಂಶಿ, ಶಿಗ್ಗಾಂವ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.